ನಮಸ್ಕಾರ ವೀಕ್ಷಕರೇ, ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ಕುಂಬಳಕಾಯಿ ಅಂದರೆ ಮಕ್ಕಳಿಗೆ ವಿಶೇಷವಾಗಿ ಇಷ್ಟವಾದ, ಹೊಟ್ಟೆಯಲ್ಲಿ ತುಂಬ ರುಚಿಯಾದ ಹಾಗೂ ಪಾಕತಜ್ಞರ ಸಹಾಯದಿಂದ ಅಲಂಕರಿಸಲ್ಪಟ್ಟ ಹಬ್ಬಗಳಲ್ಲಿ ಬರುವ ಒಂದು ಗೃಹಸ್ಥಿತಿಯ ಉಳಿತಾಯವಾಗಿರುವ ತರಕಾರಿಯಾಗಿದೆ. ಆದರೆ ಇತ್ತೀಚೆಗೆ ಕುಂಬಳಕಾಯಿ ಹಣ್ಣು ಮತ್ತು ಅದರ ಹಸಿರು ಬಿಪ್ಪುಗಳನ್ನು ಮಾತ್ರ ನೋಡಿ ಅದರ ಬೀಜಗಳು ಎಷ್ಟು ಆರೋಗ್ಯಕಾರಿ ಎಂಬುದನ್ನು ಬಹುದೂರ ನೋಡಿದವರು ಇದ್ದಾರೆ. ಆದರೆ ಕುಂಬಳಕಾಯಿ ಬೀಜಗಳಲ್ಲಿ ನೈಋತ್ಯಾನುರೂಪವಾದ ಆರೋಗ್ಯದ ಗುಣಧರ್ಮಗಳು ತುಂಬಿ ಹರಿದು ಹೋಗಿವೆ. ಕುಂಬಳಕಾಯಿ ಬೀಜಗಳು ಆರೋಗ್ಯಕರ ಆಹಾರಗಳಲ್ಲಿ ಸೇರಿಸಬಹುದಾದ ಪ್ರಮುಖ ಪೋಷಕಾಂಶಗಳನ್ನು ಹೊಂದಿವೆ. ಇವು ನಾಚು ಹರಿದ ಕಬ್ಬಿಣ, ಮಾಂಸಾಹಾರ, ಆಹಾರ ಶಕ್ತಿಯ ಮುಖ್ಯ ಮೂಲಗಳಾದ ಕಾರ್ಬೋಹೈಡ್ರೇಟ್ಗಳು ಮತ್ತು ಪೊಟ್ಯಾಷಿಯಂನಂತಹ ಮೂಲಗಳು ಇರುತ್ತವೆ. ಹೆಚ್ಚು ಪ್ರಮಾಣದಲ್ಲಿ ಇರುವ ವಿಟಮಿನ್ ಎ, ವಿಟಮಿನ್ ಸಿ, ಖನಿಜಗಳು ಮತ್ತು ಔಷಧೀಯ ಗುಣಗಳು ಕುಂಬಳಕಾಯಿ ಬೀಜಗಳನ್ನು ಆರೋಗ್ಯಕ್ಕೆ ಪರಿಪೂರಕ ಆಹಾರವನ್ನಾಗಿ ಮಾಡುತ್ತವೆ. ಕುಂಬಳಕಾಯಿ ಬೀಜಗಳಲ್ಲಿ ಮೊತ್ತ ಮೊದಲನೇ ಅದಿವಾಗುವ ಪೋಲಿಫಿನೋಲ್ಸ್ ಇರುವುದರಿಂದ ಹೃದಯ ಆರೋಗ್ಯಕ್ಕೆ ಇದು ಅತ್ಯಂತ ಉಪಯುಕ್ತವಾಗಿದೆ. ಈ ಮೊತ್ತವು ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ವಿಟಮಿನ್ ಸಿ ಇರುವುದರಿಂದ ಚರ್ಮದ ಕ್ಷಯ ಮತ್ತು ಮೃದುವಾಗಿಸಲು ಇದು ಸಹಾಯ ಮಾಡುತ್ತದೆ. ಕುಂಬಳಕಾಯಿ ಬೀಜಗಳನ್ನು ಹಲವಾರು ರೀತಿಗಳಲ್ಲಿ ಸೇವಿಸಬಹುದು. ಅವುಗಳನ್ನು ರೋಸ್ಟ್ ಮಾಡಬಹುದು, ಚಟ್ನಿಯಲ್ಲಿ ಸೇರಿಸಬಹುದು ಅಥವಾ ಪೌಡರ್ ರೂಪದಲ್ಲಿ ಬಿಸಿ ನೀರಿನಲ್ಲಿ ಕರಗಿಸಬಹುದು. ಕೆಲವು ಜನರಿಗೆ ಅದನ್ನು ಬೇಳೆ ಅಥವಾ ದಾಲ್ ಜೊತೆಗೆ ಸೇರಿಸುವುದು ತುಂಬ ಉಪಯುಕ್ತವಾಗಬಹುದು. ತಂಪಾದ ಆಹಾರವನ್ನು ಸಾಮಾನ್ಯವಾಗಿ ಗಾಜರು, ಇಳಚು ರುಚಿಗೆ ಪರ್ಯಾಯವಾಗಿ ಚಟ್ನಿಯಿಂದಲೇ ಕುಂಬಳಕಾಯಿ ಬೀಜಗಳನ್ನು ಬಳಕೆ ಮಾಡಬಹುದು. ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಬೆಲ್ ಬಟನ್ ಅನ್ನು ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.